ಅತ್ತೆ ತಗೊಳ್ಳಿ ಊಟ ಮಾಡಿ. ಕೊಡವ. ಅತ್ತೆ ಬೇಜಾರು ಮಾಡ್ಕೋಬೇಡಿ ಅತ್ತೆ, ಅಡ್ಜಸ್ಟ್ ಮಾಡ್ಕೊಂಡು ಊಟ ಮಾಡಿ. ಆ, ಬರೀ ಅನ್ನ ಸಾಂಬಾರು ಮಾಡಿದ್ದೀನಿ, ಆ, ಬೇರೆ ಏನೂ ಮಾಡೋಕ್ಕಾಗಲಿಲ್ಲ, ಸೈಡ್ಸು ಏನೂ ಮಾಡೋಕ್ಕಾಗಲಿಲ್ಲ. ಬೇಜಾರು ಮಾಡ್ಕೋಬೇಡಿ ಅತ್ತೆ, ತುಂಬ ತಲೆನೋವು, ಅಡುಗೆನೇ ಮಾಡೋಕ್ಕಾಗ್ತಿರ್ಲಿಲ್ಲ. ಅನ್ನ ಸಾಂಬಾರು ಮಾಡಿದ್ದೀನಿ, ಊಟ ಮಾಡಿ, ಏನು ಅನ್ಕೋಬೇಡಿ. ಅಯ್ಯೋ ಬಿಡವ ಆಯಿತು, ಅನ್ನ ಸಾರಿದ್ರೇನು ಊಟ ಮಾಡ್ತೀನಿ ಕಂದ್ಬಿಡು ನಾನು. ಯಾಕೆ ತಲೆನೋವು? ಮಾತ್ರೆ ಗೀತ್ರೆ ತಕೊಂಡು ನುಂಗುವೆ? ಹ್ಞೂ ತಕೋಬೇಕು. ನಾಳೆಗೆ ಪೂಜನ್ ಮಗಿಗೆ ನಾಮಕರಣ ಕೇಳೋರೆಲ್ಲ ಆ, ಬಂದಿರಾ? ಅಯ್ಯೋ ಅದಕ್ಕೆ ಬೇರೆ ಹೋಗ್ಬೇಕಾ? ಅಯ್ಯೋ ಅತ್ತೆ, ಅದೇ ಹೇಳಿದ್ನಲ್ಲ ತಲೆನೋವು ಯಾಕೋ ಹೋಗಕ್ಕಾಗಲ್ಲ. ವಾ ಬರಕ್ಕಾಯ್ಕಿಲ್ವಾ? ಬಿಡು ಆಯ್ತು. ಅವನು ಅವನು ಬರಕಿಲ್ವಾ? ಏ, ಇಲ್ಲ, ಅವರು ಬರಕ್ಕಾಗಲ್ಲ, ಕೆಲಸ ಇದೆ ಅಂತಂದ್ರು. ಓ, ಹಂಗ ಸರಿ ಬಿಡು ಆಯ್ತು, ನಾನೇ ಹೋಗಿದ್ ಬರ್ತೀನಿ. ನೀವು ಓದಿರಾ? ನೀನು ಹೋಗ್ಬೇಡ್ವಾ? ಹೋಗ್ಬೇಕಂತ ಸುಮ್ಮನೆ ಫೋನ್ ಮಾಡಿ ಅಷ್ಟೇ ಹೇಳ್ತಾವಳೆ, ಬವ್ವ ಬವ್ವ ಅಂತ. ಬೇಜಾರು ಮಾಡ್ಕೊಳಕ್ಕೆ ಹೋಗ್ನಿಲ್ಲ ಅಂದ್ರೆ ಬನ್ನಿ, ನೀವ್ ಯಾಕೆ ಬರೀಕಿಲ್ಲ, ಬರ್ಬೇಕು ತಾನೆ? ಹೋಗು ವಾಪಸ್ ಬರೋರಿ, ನಾನು ಬೇಕಾದ್ರೆ ಅಲ್ಲೇ ಉಳ್ಕೊತೀನಿ. ಅಲ್ಲೇ ಉಳ್ಕೊಂಡಿರಿ? ಅಯ್ಯೋ ಬೇಡ ಬೇಡ ಅತ್ತೆ, ಆ, ಬಂದ್ಬಿಡಿ. ಆ, ನೋಡಕ್ಕಾಯ್ತದ ಹಾಕು, ಬಂದ್ಬಿಡಿ ಅತ್ತೆ. ನೀವಿಲ್ಲ ಅಂದ್ರೆ ತುಂಬಾ ಬೇಜಾರಾಗುತ್ತೆ ಮನೇಲಿ. ಚಿನ್ನು ಕೇಳ್ತಾನೆ ಇರ್ತಾಳೆ ಅಜ್ಜಿಯಲ್ಲಿ ಅಜ್ಜಿಯಲ್ಲಿ ಅಂತ. ಅದಕ್ಕೆ ಬಂದ್ಬಿಡಿ ಅತ್ತೆ, ಉಳ್ಕೋಬೇಡಿ. ನಮಗೂ ಅಷ್ಟೇ ಮನೇಲಿ ಬೇಜಾರಾಗುತ್ತೆ, ನೀವು ಇಲ್ಲಿ ಕೂತ್ಕೊಂಡಿಲ್ಲ ಅಂದ್ರೆ ಒಂಥರ ಅಸಮಾಧಾನ. ಅದಕ್ಕೆ ಬಂದ್ಬಿಡಿ. ಆಯ್ತು ಬಿಡು, ನೋಡದ ನೋಡದ ಇಡದ ಅಂತ ಅಂದ್ಬಿಡಿ ಅತ್ತೆ, ಬನ್ನಿ. ಹ್ಞೂ ಆಯ್ತು ಬಿಡು, ಹೋಗು ಊಟ ಮಾಡು ನೀನು. ತಲೆನೋವು ಅಂತಿದ್ದೀ, ಮಾತಾಡ್ತಾನೆ ಕೊಡೋಣ. ಆ, ಬೇಡ ಅತ್ತೆ. ಏನ್ ಬೇಡ, ಆ ಮನೇಲಿ ಅತ್ತೆ, ನಾನು ಊಟ ಮಾಡ್ಬಿಟ್ಟು ಹೋಗ್ತೀನಿ, ನೀವು ಊಟ ಮಾಡಿ, ಒಳಗಡೆ ಇರ್ತೀನಿ. ಏನಾದರೂ ಬೇಕಿದ್ರೆ ಕರೀರಿ ಆಯ್ತಾ? ಸರಿ ಕಣವ, ಆಯ್ತು ಹೋಗು. ಏನು ಬೇಡ ಸಾಕು ನನಗೆ, ನೀನಿಕ ಉಣ್ಣೋಗು. ಹ್ಮ್, ಸರಿ ಅತ್ತೆ. ಊಟ ಮಾಡ್ತಿದ್ಯಾಕ ಬವ್ವ? ಊಟ ಮಾಡು ಮಾಡು ಮಾಡು. ಸಾರೇನು? ಸಾರು ಒಂದ್ ಹೆಸ್ರು ಕಣ್ ಬಾ. ಅಯ್ಯೋ ಬೇಡ ಅಕ್ಕ, ನಾನು ಅಕ್ಕಿ ಹಾಕಿದೆ, ಒಬ್ಳಿಗೆ ಏನು ಸಾರು ಮಾಡೋದು ಅಂತ ಸಾರಿಸ್ಕೊಂಡು ಹೋಗಿ ಬಂದೆ. ಇದ್ದಳ ಭಾಗ್ಯ ಒಳಗೆ? ಹ್ಞೂ ಅವಳೆಕಂತ ಇಸ್ಕೋ ಹೋಗು. ಹ್ಞೂ ಇಸ್ಕತೀನಿ. ಭಾಗ್ಯ, ಓ ಬಕ್ಕ, ಏನು ಮಾಡ್ತಿದ್ದಿ? ಏನು ಮಾಡೋಣ, ಏನೂ ಇಲ್ಲ. ಸಾರೇನು ಮಾಡಿದಿ? ಒಂಚೂರು ಅನ್ನದೇ ಸಾರಿದ್ರೆ ಕೊಡವ. ಸಾರು ಬೇಕಾ? ಕುತ್ಕೊ ಊಟ ಮಾಡಿದೆ. ಬೇಡ ಬೇಡ, ಸಾರು ಕೊಡು ಸಾಕು. ಏನಿವತ್ತು ಬರೀ ಅನ್ನ ಸಾರು ಮಾಡ್ಬಿಟ್ಟಿದಿ, ಅದು ಇದು ಮಾಡಿ ಕೊಡ್ತಿದೆ. ಅಯ್ಯೋ ಹೋಗಕ್ಕ, ನನಗೂ ಮಾಡಿ ಮಾಡಿ ಸಾಕಾಯ್ತು ನಮ್ಮ ಅತ್ತೆಗೆ. ದುಡ್ಡನ್ ಮಾತೇ ಇರ್ತದಲ್ಲ, ನಾನು ಒಸ್ಸಿ ಬೇಕಾದಂಗೆ ಮಾಡಕ್ಕಿಲ್ಲ. ಏನ್ ಮೂರು ಟೈಮು ಬಿಸಿ ಬಿಸಿ ಮಾಡಿ ಇಕ್ತಾವನಿ, ಅದು ಇದು ಮಾಡ್ಕೊಡ್ತೀನಂತ ಒಂದಿನಕ್ಕೆ ಐನೂರು ರೂಪಾಯಿನೇ ಖರ್ಚಾಯ್ತವೆ. ಬರೀ ಕೊಟ್ಟಂಗ್ ಕೊಟ್ಟಂಗ್ ತಿಂತಾನೆ ಅವಳೆ ಹೊರತು ದುಡ್ಡೊಂದು ಸಮಾಚಾರನೇ ಇರ್ತದಲ್ಲ. ಅದಕ್ಕೆ ಇವತ್ತು ನನ್ಗೇನು ಮಾಡಲಿಲ್ಲ, ಸುಮ್ಮನೆ ತಲೆನೋವು ಅಂತ ಸುಳ್ಳು ಹೇಳ್ಬಿಟ್ಟು ಬರೀ ಅನ್ನ ಸಾರು ಮಾಡಿ ಇಕ್ಕಿವ್ನಿ. ನಿನಗೆ ಏನಾರಿ ಮಾಡಿ ಏನಾರಿ ಮಾಡಿ ಅಂದ್ರೆ ಈ ದುಡ್ಡು ಕೊಡ್ಬೇಡ ಅವಳು. ನನಗಂತೂ ಸಾಕಾಗ್ಬಿಟ್ಟದ ಅವಳಿಗೆ ಅಡುಗೆ ಮಾಡಿ ಮಾಡಿ. ಹೆಂಗೋ ಸದ್ಯ ನಾಳೆ ಕಿರಕಿಲ್ಲ, ನಾಳೆ ಮ್ಯಾಕೆ ಹೇಳಕ್ಕಿಲ್ಲ, ಮನೆ ಕಬಿಡ್ತೀನಿ ಸುಮ್ಮನೆ. ನಾಳೆ ಕಿರಿಕಿಲ್ಲ ಎಲ್ಲೋದಳು? ಅಯ್ಯೋ ಅದೇ ಆ ಪೂಜನ್ ಮಗಂದು ನಾಮಕರಣವಂತೆ ಫೋನ್ ಮಾಡಿದ್ರು, ನಮಗೂ ಹೇಳಿದ್ರು ಆಯ್ತು ಅಂತಂದು. ನಾಲ್ಗೆ ಹೋಗ ನಾನು ನಾನು ಹೋಗಕ್ಕೆ ಇಷ್ಟ ಇಲ್ಲ ಕನಕ, ನಮ್ಮ ಅತ್ತೆ ಹೋಯ್ತೀನಿ ಅಂದ್ಲು, ಹೋಗು ಅಂದೆ. ಅದಕ್ಕೆ ಅದಕ್ಕೆ ನಿನ್ನ ದಡ್ಡಿ ಅನ್ನೋದು. ಯಾಕಕ್ಕ ಮಂತಿನ್ನೇನು ನಿಮ್ಮ ಅತ್ತೆ ಹೋಗಕ್ ಬಿಟ್ಬಿಟ್ಟಿಯಾ? ಈ ಹೋಗ್ಲಾಕಕ್ಕ, ಹೋಗ್ ಬರ್ಲಿ ಬಿಡು, ಹಂಗೂ ಅಲ್ಲಿರ್ತೀನಿ ಅಂದು ನಾನ್ ಬಿಟ್ಟನ, ಬೇಡ ಬೇಡ ಹೋಗ್ಬಿಟ್ಟು ಬಂದ್ಬಿಡಿ ಅಂತಂದೆ. ಅಯ್ಯ ನಿನ್ ತಲೆಯಲ್ಲಿ ಒಂಚೂರು ಬುದ್ಧಿ ಇಲ್ಲ ಬಿಡು. ಇದೇನಕ್ಕ ಹಿಂಗಂತಿದಿ? ಮುಂತಿನ್ನೇನವ ಅಲ್ಲ, ಮಗಿಂದು ನಾಮಕರಣ ಅಂತ ಬೇರೆ ಅಂತಿದಿ. ನಿಮ್ಮ ಅತ್ತೆ ಕಳಿಸ್ಬಿಟ್ರೆ, ಒಬ್ಬಳನ್ನೇ ಕಳಿಸ್ಬಿಟ್ರೆ ಅವಳು ಬ್ಯಾಂಕಲ್ಲಿ ದುಡ್ಗಿರ್ ತಗೊಂಡು ಮಗಿಗೇನಾರು ಚಿನ್ನಪ್ಪನ್ನ ತಗೊಂಡು ಹೊಂಟೋಗ್ಬಿಟ್ರೆ? ಓ ಹಂಗ್ತಾನೆ ಕನಕ, ನಾನಿದ್ನ ಯೋಚನೆನೇ ಮಾಡಿಲ್ಲ. ಓ ನೀನ್ ಹೇಳೋದು ಕರೆಕ್ಟು. ಅವಳೇನಾರು ಬ್ಯಾಂಕಲ್ಲಿ ದುಡ್ಡು ಗಿಡ್ ತಗೊಂಡು ನಾಮಕರಣ ಅನ್ಬಿಟ್ಟು ಚಿನ್ನಗಿನ್ನ ಮಾಡ್ಸಾಕ್ಬಿಟ್ರೆ ಏನ್ ಮಾಡೋದು? ಆಮೇಲೆ ಇಷ್ಟ ದಿನ ಕಷ್ಟಪಟ್ಟಿದ್ದೆಲ್ಲ, ಅಷ್ಟು ದುಡ್ಡು ಖರ್ಚು ಮಾಡಿದ್ದೆಲ್ಲ ವೇಸ್ಟ್ ಆಗ್ಬಿಡಕ್ಕಿಲ್ವಾ? ಹ್ಞೂ ಮತ್ತೆ ಅದಕ್ಕೆ ದಡ್ಡಿ ಅನ್ನೋದು ನಿನ್ನ. ಅಯ್ಯಯ್ಯೋ ಹಂಗೆ ಮಾತ್ರ ಆಗ್ಬಾರ್ದು. ಅವಮ್ಮ ದುಡ್ಡ ಯಾರಿಗೂ ಕೊಡ್ಬಾರ್ದು. ಆ ದುಡ್ಡು ನಮಗೆ ಸೇರ್ಬೇಕು, ನಮಗೆ ಬೇಕಾದ ದುಡ್ಡು ನಮಗೆ ಬೇಕು ಅಂದ್ರೆ ಅವಳು ಕಳಿಸ್ಬಿಟ್ರೆ ಸುಮ್ಮನೆ ಆಗ್ಬಿಟ್ಟಾಳ. ಈಗ ಮಗಿನ್ಗೆ ಏನು ತಗೊಳ್ದೇನೆ ಹಂಗೆ ಹೊಂಟೋಗ್ಬಿಟ್ಟಾಳ. ದುಡ್ಡು ಅದೇ ತಡಿ, ಏನಾರು ತಗೊಂಡೋಗ್ಬಿಡೋದಂದ್ರೆ ತಗೊಂಡೋಗ್ಬಿಟ್ರೆ. ನೀನು ಹೇಳೋದು ಕರೆಕ್ಟ್ ಕನಕ, ಅವಳು ಹಂಗೆ ಮಾಡ್ತಾಳೆ. ಈಗ ಏನು ಮಾಡೋದಕ್ಕ? ನಾನು ಬೇರೆ ಬೇಡ ಅಂತ ಅಂದಿದ್ರು ಆಗೋದು, ಹೋಗ್ ಬನ್ನಿ ಅಂತ ಬೇರೆ ಅಂದ್ಬಿಟ್ಟಿನಿ. ನಾನು ಬರೀಕ್ಲ, ನಿಮ್ಮ ಮಗನೂ ಬರೀಕ್ಲ, ನೀವೇ ಹೋಗ್ ಬನ್ನಿ ಅಂತಂದೆ. ಅಯ್ಯೋ ಈಗ ಏನಕ್ಕ ಮಾಡೋದು? ಕರೆಕ್ಟು ಕರೆಕ್ಟು, ಹ್ಞೂ ಗ್ಯಾರಂಟಿ ಏನಾದರೂ ಚಿನ್ನ ತಕೊ ಹೋಗ್ತಾಳೆ. ಅವಾಗ ನಮ್ಮ ಕೈಗೆ ಚಿಪ್ಪೆ. ಇಷ್ಟು ದಿನ ಕಷ್ಟಪಟ್ಟು ನಾನು ಕಷ್ಟಪಟ್ಟು ಅಷ್ಟೆಲ್ಲ ಅಡುಗೆ ಮಾಡಾಕಿ ಅಷ್ಟೊಂದು ದುಡ್ಡು ಖರ್ಚು ಮಾಡಿ, ಆಲೇ ಒಂದು ಐದಾರು ಸಾವಿರ ಗಂಟ ದುಡ್ಡು ಖರ್ಚು ಮಾಡಿದ್ದೀನಿ. ಅಷ್ಟೊಂದು ದುಡ್ಡು ಖರ್ಚು ಮಾಡಿಬಿಟ್ಟು ಅಷ್ಟು ಕಷ್ಟಪಟ್ಟು ಕೆಲಸ ಮಾಡಿ ಅವಳಿಗೆ ಬೇಯಿಸಾಕಿಲ್ವಾ? ಈಗ ಹೆಂಗೆ ಆ ಮಗಿಗೆ ಕೊಟ್ಬಿಟ್ಟಲ್ಲ ಅವಳು ದುಡ್ಡ? ನಾನು ಬಿಡಕ್ಕಿಲ್ಲ ಕೊಡಕ್ಕೆ, ಬಿಡಕ್ಕಿಲ್ಲ ಅಂತ ಸುಮ್ಮನೆ ನಿಂತ್ಕೊಂಡ್ರೆ ಆಗ್ಬಿಟ್ಟದ? ಏನಾರು ಮಾಡಬೇಕು, ಅವಳನ್ನ ಅಲ್ಲಿಗೆ ಹೋಗ್ಬೇಡ ಅನ್ನು. ಅಯ್ಯೋ ಅಕ್ಕ, ಇನ್ನೊಂದು ಚೂರು ಮುಂದೆಗೆ ಬರ್ಬೇಕಿತ್ತು ಕನಕ ನೀನು. ಥೂ ತರಿಕೆ, ನಾನೊಳೆ ದಡ್ಡಿ ಥರ ಆಯ್ತು ಹೋಗಿ ಬನ್ನಿ, ನಾವು ಯಾರೂ ಬರೀಕಿಲ್ಲ ಅಂತಂದೆ. ಅವಳು ಏನು ಬೇಕಾದ್ರೂ ತಗೊಂಡೋದ್ರು ನಮ್ಗೇನು ಗೊತ್ತಾಯ್ತದ? ಆಮೇಲೆ ದುಡ್ಡೆಲ್ಲ ಖರ್ಚು ಮಾಡಿದ್ರೆ ನಾವೇನು ಮಾಡೋದು? ನಮ್ಮ ಕೈಗೆ ಚಿಪ್ಪೆಯ. ಈಗ ಏನಕ್ಕ ಮಾಡೋದು? ಯಾವಾಗಲೂ ನೀನೇ ಐಡಿಯಾ ಕೊಡ್ತಿದ್ದೆ, ಹ್ಮ್, ನೀನೇನಾದ್ರೂ ಐಡಿಯಾ ಕೊಡಕ್ಕ? ಅವಳು ಹೋಗ್ದಂಗೆ ತಡಿಬೇಕು. ಅಯ್ಯ ನಾನೇನವ ನಿನ್ಗೆ ಹೇಳಿದ್ದೀನಲ್ಲ ಅಷ್ಟೇ ಐಡಿಯಾ ಕೊಡೋಕ್ಕಾಗೋದು, ಹೆಂಗೆ ಮಾಡಬೇಕು ಅಂತ ನಾನೇ ಹೇಳಕ್ಕಾಗದ? ಅವಳನ್ನ ಹೆಂಗಾದ್ರೂ ಮಾಡಿ ಹೋಗ್ಬೇಡ ಅಂತನ್ನು. ಅದಕ್ಕೂ ಮೀರಿ ಹೋಗ್ಲೇಬೇಕು ಅಂದರೆ ನೀನು ಹೊಂಟೋಗ್ಬಿಡು ಜೊತೆಲಿ. ನೀನು ನಿನ್ನ ಗಂಡ ಇಬ್ರು ಹೋಗಿ. ನಿನ್ನ ಗಂಡ ಏನಾದ್ರು ಬರೋಕಿಲ್ಲ ಹಂಗೆ ಹಿಂಗೆ ಅಂದರೆ ನೀನಾದರೂ ಹೋಗ್ಲೇಬೇಕು ಅವಳ ಜೊತೆ. ನಾನಾ ಈ ಅವಳ ಮನೆಗೆ ನಾನೇ ಕಾಕ ಹೋಗ್ಲಿ? ಮನೆಗೆ ಹೋಗಕ್ಕೆ ಇಷ್ಟನೇ ಇಲ್ಲ. ಅವತ್ತಿನ ನಮ್ಮ ಅತ್ತೆ ಕರ್ಕೊ ಬರೋದ ಅಂತ ಹೋಗಿದ್ದ ಅಷ್ಟೇ. ಅಲ್ಲಿ ಏನು ಮಾಡಕ್ ಹೋಗೋದು? ಬೇರೆ ಏನಾದ್ರು ಐಡಿಯಾ ಕೊಡಕ್ಕ? ಬೇರೆ ಐಡಿಯಾ ಕೊಡು ಅಂದ್ರೆ ಏನು ಮಾಡೋದು? ಬಿಡು, ಹಂಗಾರೆ ಏನಾರು ಮಾಡ್ಕೊಳ್ಳಿ, ದುಡ್ಡೆಲ್ಲ ಖರ್ಚು ಮಾಡ್ಕೊ ಬರ್ಲಂತೆ. ಅಯ್ಯೋ ಬೇಡ ಅಕ್ಕ, ಆ ದುಡ್ಡು ನಮಗೆ ಬೇಕು. ಬೇಕು ಅಂದ್ರೆ ನಾನು ಹೇಳ್ದಷ್ಟು ಮಾಡು. ನಿನ್ನ ಗಂಡನ್ನು ಕರ್ಕೊ ಹೋಗು, ನೀನು ಹೋಗು ಜೊತೆಲಿ. ನಿನ್ನ ಗಂಡ ಬರಲಿಲ್ಲ ಅಂದ್ರೆ ನೀನಾದರೂ ಹೋಗ್ಲೇಬೇಕು. ನೀನು ಜೊತೆಲಿ ಹೋದ್ರೆ ಅವಳು ಎಲ್ಲೋಯ್ತಾಳೆ ಅಲ್ಲೇ ಜೊತೆಲೇ ಹೋಗು. ಒಬ್ಬಳನ್ನೇ ಎಲ್ಲಿಗೆ ಹೋಗಕ್ಕೂ ಬಿಡ್ಬೇಡ. ಊರ್ಗೆ ಹೋಗಂಟ ಜೊತೆಲೇ ಇರು, ಊರ್ಗೆ ಹೋದ್ಮೇಲೂ ಜೊತೆಲೇ ಇರು, ಬಿಡ್ಬೇಡ. ನೀನ್ ಜೊತೆಲೇ ಇದ್ದು ಎಲ್ಲನೂ ಮುಗಿಸ್ಕೊಂಡು ಜೊತೆಲೇ ಕರ್ಕೊ ಬರ್ಬೇಕು ಇಲ್ಲಿಗೆ. ಹಂಗಾದ್ರೆ ನೋಡು ಎಲ್ಲ ನಿನಗೆ ಗೊತ್ತಿರ್ತದೆ ಏನಾಯ್ತದೆ ಏನ್ ಬಿಡ್ತದೆ ಅಂತ. ಅಕಸ್ಮಾತ್ ಅಷ್ಟಕ್ಕೂ ಮೀರಿ ಅವಳ ಮಗಿಗೆ ಏನಾರು ತಗೋಬೇಕು ಹಂಗೆ ಹಿಂಗೆ ಅಂತ ನಿನ್ಗೆ ಹೇಳಿದ್ರು ನೀನೇನಾರೇ ಸ್ಮೂತಾಗಿ ಹ್ಯಾಂಡ್ಲ್ ಮಾಡಬೇಕು. ಅಯ್ಯೋ ಬೇಡ ಬಿಡಿ, ಅದ್ಯಾಕೆ ಇದ್ಯಾಕೆ, ಆಮೇಲೆ ತಗೊಳದ ಹಂಗೆ ತಗೊಳದ ಹಿಂಗೆ ತಗೊಳದ ಅಂತ ತಪ್ಪಿಸ್ಬೇಕು ನೀನು. ಇನ್ನೊಂದ್ಸತಿ ತಗೊಳದ ಇಲ್ಲ ಬರ್ತಡೆ ಗಿರ್ತಡೆಗೆ ತಗೊಳದ ಅಂದ್ಬಿಟ್ಟು ಏನಾರು ಹೇಳಿ ಹೇಳಿ ತಪ್ಸು. ಆಮೇಲೆ ಬೇಕಾದ್ರೆ ಅಲ್ಲಿಂದ ಬಂದ್ಮೇಲೆ ಅವಳೇ ಹೇಳಿರ್ತಾಳಲ್ಲ, ಅಕಸ್ಮಾತ್ ಆ, ಚಿನ್ನ ತಗೋಬೇಕು ಅಂತ ಹೇಳಿದ್ರೆ ದುಡ್ಡದೆ ಅಂತ ಗೊತ್ತಾಯ್ತದಲ್ಲ, ಆಮೇಲೆ ಅದು ಇದು ಕಷ್ಟ ಅಂದ್ಬಿಟ್ಟು ಬೇಕಾದ್ರೆ ನೀನು ಇಸ್ಕೊಳ್ಳುವೆ. ಹ್ಞೂ ಹಂಗೆ ಮಾಡ್ತೀನಿ. ಹಂಗ ಒಳ್ಳೆ ಟೈಮಿಗೆ ಬಂದು ಒಳ್ಳೆ ಐಡಿಯಾ ಕೊಟ್ಟೆ ಬಿಡು. ಮನೇಲಿ ಬರ್ಲಿಲ್ಲ ಅಂದ್ರೆ ನಾನೇ ಹೋಯ್ತೀನಿ ಜೊತೆಲಿ. ಒಬ್ಳೆ ಎಲ್ಲಿ ಹೋಗಕ್ಕೂ ಬಿಡಕ್ಕಿಲ್ಲ, ಜೊತೆಲೆ ಹೋಯ್ತೀನಿ, ಜೊತೆಲೆ ಇದ್ಬಿಟ್ಟು ಆ, ಜೊತೆಲೆ ಕರ್ಕೊ ಬಂದ್ಬಿಡ್ತೀನಿ ಅಲ್ವಾ? ನೀನು ಹೇಳೋದು ಸರಿ. ಇನ್ನು ಅವಳು ಒಬ್ಬಳನ್ನೇ ಕಳ್ಸಿದ್ರು ಬಂದಳೋ ಬರೋಕಿಲ್ವೋ, ಅದಕ್ಕೆ ಬೇರೆ ಗೋಗಿರ್ಬೇಕು. ದುಡ್ಡ ನಮ್ಮ ಕೈಗೆ ಬರೋಗಂಟ ಅವಳ ನಾವೇ ನೋಡ್ಕೋಬೇಕು ಅಲ್ವಕ್ಕ? ಹ್ಞೂ ಈಗ ಬುದ್ಧಿ ಬತ್ತು ನೋಡು ನಿನಗೆ. ಹೆಂಗ ಬಿಡಕ್ಕ, ಕರೆಕ್ಟ್ ಟೈಮಿಗೆ ಬಂದು ಒಳ್ಳೆ ಐಡಿಯಾ ಕೊಟ್ಟೆ ಅಂದ್ರೆ ಹೋಗ್ಲಿ ಬಿಡು ಮುದ್ಕಿ ಅಂತ ಅನ್ಕೊಬಿಡುವೆ. ಕರೆಕ್ಟ್ ಟೈಮ್ ಸಹಾಯ ಮಾಡಿದಿ ಬಂದು. ಇಷ್ಟೊಂದು ಹೆಲ್ಪ್ ಮಾಡ್ತಾವನೆ, ಇಷ್ಟೊಂದು ಐಡಿಯಾ ಕೊಡ್ತಾವನೆ ನಿನಗೆ. ನನಗೋಸಿ ದುಡ್ಡು ಕೊಡೋದು ಮಾತ್ರ ಮರಿಬೇಡ ಕಣವ. ಅಯ್ಯೋ ಅಕ್ಕ, ದುಡ್ಡು ಬರ್ಲಿ ಇರು, ಇನ್ನೊಂದು ಮರ್ತ್ಬಿಟ್ಟನಾ? ಪಾಪ ಇಷ್ಟೆಲ್ಲ ಐಡಿಯಾ ಕೊಟ್ಟಿದ್ದಿ. ಹ್ಞೂ ಮಂತೆ ನಾನು ಮರ್ತ್ಬಿಟ್ಟೆ. ಅಳ್ತೋ ದುಡ್ಡು ಅದೇ ಅಂತ ಹೇಳಿತು ನಾನೇ ಅಲ್ವಾ? ಉಂಕ ಸುಮ್ಮನೆ ರಕ್ಕ, ನಾನು ಮರ್ತ್ಬಿಟ್ಟನ ನಿನ್ನ. ತಡಿ ತಡಿ, ಈಗಲೇ ಅವಳಿಗೆ ಹೋಗಿ ಹೇಳ್ತೀನಿ. ಒಬ್ಬರೇ ಹೋಗ್ಬಿಡಿ, ನಾನು ಬರ್ತೀನಿ ಅಂತ. ಅಯ್ಯೋ ಸಾರು ಕೊಡ್ಲೇ, ಆಮೇಲೆ ಹೇಳುವಂತೆ. ಹೋಗಿರಕ್ಕ ಬಂದೆ. ಏ ಸಾರು ಕೊಡ್ದಂಗೆ ಹೋಯ್ತಾಳಲ್ಲ. ಹೋತೆ ಇಷ್ಟು ಬೇಗ ಊಟ ಮಾಡಿದ್ರಾ?
ಅಯ್ಯೋ ಸಾಕಷ್ಟು, ಇನ್ನೊಂದು ಸ್ವಲ್ಪ ಕೇಳಿ ಹಾಕ್ಸ್ಕೊಬೇಕು ತಾನೆ. ಅಯ್ಯೋ ಸಾಕನವ, ಹೊಟ್ಟೆ ತುಂಬ್ಕತ್ತು. ಸರಿ ಕಣವ, ಹೋಯ್ತೀನಿ ನಾನು. ಎಲ್ಗತೆ? ಅಯ್ಯೋ ನಾಮಕರಣಕ್ಕೆ ಕಣವ, ನಾಳೆಗೆ ತಾನೇ? ಹ್ಞೂ ನಾಳೆಗೆ. ಇನ್ನೇನು ನೀವು ಬರೋಕಿಲ್ಲ, ನಾನು ಒಬ್ಳೆ ಅಲ್ವಾ? ಇವತ್ತೇ ಹೋಯ್ತೀನಿ ಬಿಡು. ಆತೆ ಇಲ್ಲ ಹೋಗ್ಬೇಡಿ, ಆ, ನಾಳೆ ನಾನು ಬರ್ತೀನಿ. ಹೋದ್ರಾಯ್ತು, ಜೊತೆಲೆ ಹೋಗೋಣ ನಾಳೆ. ಇವತ್ತು ಯಾಕೆ? ಆ, ನಾನು ಬರ್ತೀನಲ್ಲ, ಜೊತೆಲೆ ಹೋಗೋಣ ಆತೆ. ಬರೋಕಿಲ್ಲ ಅಂದಲ್ಲವ? ಹ್ಞೂ ಬರೋಕಿಲ್ಲ ಅಂತಂದೆ, ಆದ್ರೆ ಅಕ್ಕ ಬೇಜಾರು ಮಾಡ್ಕೊಳಲ್ವಾ? ಹೇಳಿದ್ರು ಬಂದಿಲ್ಲ ಅಂತ. ನಿಮ್ಮ ಮಗನೂ ಬರಲ್ಲ ಅನ್ಸುತ್ತೆ. ನಾನಾದ್ರೂ ನಿಮ್ಮ ಜೊತೆ ಬರ್ತೀನಿ, ನನಗೂ ಬರಬೇಕು ಅಂತ ಆಸೆ ಇದೆ. ತಲೆನೋವು ಅಲ್ವಾ, ಯಾಕೋ ತಲೆನೋವು ಜಾಸ್ತಿ ಅಂದ್ಬಿಟ್ಟು ಬರೋಕ್ಕಾಗಲ್ಲ ಅಂತಂದೆ. ಆದ್ರೆ ಪಾಪ ಅಕ್ಕ ಬೇಜಾರು ಮಾಡ್ಕೊಬಿಡ್ತಾರೆ ಅಂದ್ಬಿಟ್ಟು ಬರ್ತಿದ್ದೀನಿ. ಹೋಗ್ಬೇಕು ಬರ್ಬೇಕಲ್ವಾ, ನಿಮ್ಮ ಜೊತೆ ಬರ್ತೀನಿ, ನಾಳೆನೇ ಹೋಗೋಣ ಬಿಡಿ. ಓ ಹಂಗ, ಸರಿ ಬಿಡವ, ಆಯ್ತು ನಾಳೆಗೆ ಹೋಗದ. ಅಯ್ಯೋ ನಿನ್ ಸೊಸೆ ಒಂದ್ಗಳಿಗೂ ಬಿಟ್ಟಿರಕ್ಕಾಯ್ಕಿಲ್ಲ ಅನ್ಸ್ತದೆ ನಿನ್ನ. ಅದಕ್ಕೆ ಅಷ್ಟೊಂದು ಹಚ್ಕೊಬಿಟ್ಟವಳೆ ಕನಕ ನಿನ್ ಸೊಸೆ ನಿನ್ನ. ಹ್ಞೂ ಕನಕ, ನಮ್ಮ ಅತ್ತೆ ಬಿಟ್ಟಿರಕ್ಕಾಯ್ಕಿಲ್ಲ ಈಗ. ಅವ್ರು ಒಂದ್ ಗಳಿಗಿಲ್ಲ ಅಂದ್ರೆ ಹೊಸಿ ಬೇಜಾರಾಯ್ಕಿಲ್ಲ. ಅದಕ್ಕೆ ನಾನು ನನ್ನ ಮಗಳುವೆ ಹೋಗಿದ್ ಬರ್ತೀವಿ ಅತ್ತೆ ಜೊತೆ. ಸರಿ ಕಣವ, ಆಯ್ತು ಬಿಡು ಹೋಗದ. ಅವಳಿಗೆ ಸಾರು ಕೇಳ್ದಲ್ಲ ಕೊಟ್ಟ, ಸಾರು ಕೇಳ್ದಲ್ಲ ಇಸ್ಕೊಂಡವ. ಎಲ್ಲವ ನಿನ್ ಸೊಸೆ ನಂಗೆ ಸಾರು ಕೊಡ್ತಿದ್ದಾಳ, ಬರೀ ನಿಂದೇ ಚಿಂತೆ ಆಯ್ತು ಅವಳಿಗೆ. ನಮ್ಮ ಅತ್ತೆ ಊಟ ಆಯ್ತಾ ಅನ್ನ ಕೊಡೋದಂತ ಓಡ್ ಬಂದ್ಬಿಟ್ಲು. ಅಯ್ಯೋ ಅಕ್ಕ ನೋಡು, ಬರೀ ನಮ್ಮ ಅತ್ತೆದೇ ಯೋಚನೆ ನಂಗೆ ಅಂತಾನೆ ನೀನು ಹೇಳಂಗೆ. ನಡಿ ಸಾರು ಬಿಟ್ಕೊಟ್ಟನು, ಕೊಡ ಒಂಚೂರು ಊಟ ಮಾಡಬೇಕು. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ನಮ್ಮ ಅತ್ತೆ ಪೂಜನ್ ಮಗನ ನಾಮಕರಣಕ್ಕೆ ಹೋಗ್ಬೇಕು ಅನ್ಕೊಂಡಿದ್ರು. ನಾನು ನೋಡಿ ದಡ್ಡಿ, ಅವ್ ನಮ್ಮ ಅತ್ತೆ ಹೊಂಟೋದ್ರೆ ಏನಾರೇ ದುಡ್ಡು ತಗೊಂಡು ಖರ್ಚು ಮಾಡ್ಬಿಟ್ರೆ, ಅದಕ್ಕೆ ಅವ್ರ ಜೊತೆ ನಾನು ಹೋಯ್ತಾವನಿ. ಜೊತೆಲೇ ಹೋಗಿ ಜೊತೆಲೇ ಇದ್ದು ಜೊತೆಲೇ ಕರ್ಕೊಂಬಂದ್ಬಿಡ್ತೀನಿ, ಸರಿ ಅಲ್ವಾ? ಹಂಗೆ ವಿಡಿಯೋ ಹೆಂಗನ್ಸು ಅಂತ ಹೇಳಿ ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ಒಂದು ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡಿ ಪ್ಲೀಸ್. ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ.